ಸರ್, ನನ್ನ ಹೆಸರು ಬಿ ವೆಂಕಟೇಶಪ್ಪ ಅಂತೇಳಿ, ನಿವೃತ್ತ ಶಿಕ್ಷಕರು, ರಿಟೈರ್ಡ್ ಆಗಿ ಎರಡು ವರ್ಷ ಆಯಿತು. ಇದು ಯಳಚೀಪುರ ಗ್ರಾಮ, ಕಸಬಾ ಹೋಬಳಿ, ಯಳಚೀಪುರ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ. ಇದು ಸುಮಾರು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇದು ವಿವಾದಿತ ಇದಾಗಿತ್ತು. ಅದಕ್ಕೋಸ್ಕರ ನಾನು ನಮ್ಮ ಮುಳೆಕ್ಲಪ್ಪ ವಯಸ್ಸು ಮುಳೆಕ್ಲಪ್ಪ ಅಂತೇಳಿ ಓರಾಡಿ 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 ಇವತ್ತು ಇದು ಆಗಿದೆ ಸರ್. ಇದು ತುಂಬಾ ದಿನಗಳಿಂದ ನಾವು ಹೋರಾಡಿ ಹೋರಾಡಿ ನಂಜುಂಡಪ್ಪ ಅಂತ ತುಂಬಾ ಕಿರುಕುಳ ಕೊಡೋದು, ಆ ಆಟೋ ಆ ಕೋರ್ಟಲ್ಲಿ ಕೇಸ್ ಆಗೋದು, ಈ ಕೋರ್ಟಲ್ಲಿ ಕೇಸ್ ಆಗೋದು, ಸುಮ್ಮನೆ ಅನ್ಯತಾ ಇನ್ನೇನಪ್ಪ ಏನಾಗಿಲ್ಲ. ನಾವು ಜಂಟಿ ನಿರ್ದೇಶಕ ಹೆಸರಲ್ಲಿ ಪಾಣಿ ಮ್ಯೂಟೇಷನ್ ಕೂಡ ಆಗಿದೆ, ಇದು ಸರ್ಕಾರಿ ಬಂಜೂರು ಅಂತ ಕೂಡ ಇದೆ. ಆದರೂ ಸಹಿತ ಅದು ತುಂಬಾ ವಿನಾಕಾರಣ ನಮಗೆ ತೊಂದರೆ ಕೊಡ್ತಾವನೆ. ಅದಕ್ಕೋಸ್ಕರ ಸರ್ ನಾವ ನಾವೇನು ಮಾಡಿದೆ, ನಮ್ಗೆ ಯಾರಿಗೂ ಬೇಡ, ಯಾವ ಸಂಘ ಸಂಸ್ಥೆಗೂ ಬೇಡ, ಜಂಟಿ ನಿರ್ದೇಶಕರ ಹೆಸರಿಗೆ ನಾವು ಮಾಡಿದ್ದು ಪಾಣಿ ಮ್ಯೂಟೇಷನ್ ಆಗಿದೆ. ಆದರೂ ಸಹಿತ ನಾಲ್ಕೈದು ಕೋರ್ಟಲ್ಲಿ ಹಾಕಿದ್ದಾನೆ ಕೇಸು, ಇದು ಕಟ್ಟಬಾರ್ದು ಅಂತೇಳಿ. ನಾವು ಬೆಂಗಳೂರಿಗೆ ಹೋಗ್ಬಿಟ್ಟು ಕಮಿಷನರ್ ಆಫೀಸಿಂದ ಮೂವತ್ತು ಲಕ್ಷ ರೂಪಾಯಿಗಳ ಅನುದಾನ ಕೂಡ ರೆಡಿ ಮಾಡ್ಕೊಂಬಂದ್ವಿ. ಇದಕ್ಕೆಲ್ಲ ಕಾರಣ ನಮ್ಮ ಹೂವಳ್ಳಿ ಪ್ರಕಾಶ್ ಅಣ್ಣ, ಆಯಣ್ಣ ಮೊದಲು ಇದಕ್ಕೆ ಮೂಲಕರ್ತರು. ಇದು ಆಗ್ಬೇಕಾದ್ರೆ ಅವರೇ ಮೂಲಕರ್ತರು. ಆ ಹೆಣ್ಣು ತುಂಬಾ ಕಷ್ಟಪಟ್ಟು ನಮ್ಗೆಲ್ಲ ವ್ಯವಹಾರ ಮಾಡ್ಕೊಟ್ಟಿದ್ದಾನೆ. ಆದ್ಮೇಲೆ ಒಂದು ನಮ್ಗೆ ಒಂದು ಅವ್ರಿಗೆ ಒಂದು ಇದಿರ್ಲಿ, ನಮ್ಮ ಇರ್ಲಿ, ಇಷ್ಟೆಲ್ಲ ಆಗ್ಬೇಕಾದ್ರೆ ಆತ್ಮೀಯ ಕಾರಣ. ಆ ಒಂದು ದೃಷ್ಟಿಯಿಂದ ಇದೇನೇ ಆಗ್ಲಿ ನಮಗೆ ಅಂಬೇಡ್ಕರ್ ಭವನ ನಿರ್ಮಾಣ ಆಗ್ಲೇಬೇಕು ಸರ್. ಯಾಕಂದ್ರೆ ನಾವು ತುಂಬಾ ಕುಗ್ರಾಮದಲ್ಲಿ ಇರ್ತಕ್ಕಂಥವ್ರು, ಯಾಕಂದ್ರೆ ಎಸ್ ಸಿ ಎಸ್ ಟಿಗಳು ಜಾಸ್ತಿ ಇರ್ತಕ್ಕಂಥವ್ರು. ಆದ್ರೆ ಇವ್ರು ಸವರ್ಣ ನಮ್ಗೆ ತುಂಬಾ ತೊಂದರೆ ಕೊಡ್ತಾವ್ರೆ. ತುಂಬಾ ಎರಡ್ ಸಾವಿರದ ಎಂಬತ್ತೆಂಟು ತೊಂಬತ್ತೆಂಟರಲ್ಲಿ ಸರ್ಕಾರಿ ಜಮೀನು ಆರು ಎಕರೆ ಇದೆ, ಅಲ್ಲಿ ಸೈಟ್ಗಳು ಅಂತೇಳಿ ತುಂಬಾ ಗಲಾಟೆ ಆಯ್ತು. ಅದುವರೆಗೆ ಅದು ಕೇಸ್ ಹಾಕೊಂಡು ಇದುವರೆಗೂ ನಮ್ಮ ಸೈಟ್ಗಳೇ ಇಲ್ಲ. ನಮ್ಮ ಕೋಲಾರ, ನಮ್ಮ ಕರ್ನಾಟಕ ಜಿಲ್ಲೆಯಲ್ಲಿ, ಕೋಲಾರ ಕರ್ನಾಟಕ ಸ್ಟೇಟಲ್ಲಿ ಯಾವ ಸೈಟ್ಗಳಿಲ್ಲ ಅಂದ್ರೆ ನಮ್ಮ ಒಂದೂರೇ, ಎಲ್ಲ ಊರಲ್ಲೂ ಸೈಟ್ಗಳೇ ಆಗಿದೆ. ಅದಕ್ಕೂ ತೊಂದರೆ ಇದ್ನೆ. ಇವ್ರು ಬೇಕಾದಷ್ಟು ಜಮೀನುಗಳ ಮುಂದೆ ಅವರೇ ಹಾಕೊಂಡ್ಬಿಡ್ದು, ಕಾಂಪೌಂಡ್ಗಳು ಹಾಕೊಂಡ್ಬಿಡ್ದು ಅಕ್ರಮವಾಗಿ. ನಾವು ಅದೇ ಧಮಕಿ ಹಾಕೋದು, ಏ ನಿನ್ನ ಮರ್ಡರ್ ಮಾಡ್ತೀನಿ, ನಿನ್ನ ಆಗ ಮಾಡ್ತೀನಿ, ಈಗ ಮಾಡ್ತೀನಿ ಅಂತೇಳಿ ನಮಗೆ ಬೆದರಿಸ್ಬಿಟ್ಟು ಗಲಾಟೆ ಮಾಡಿ ಇದನ್ನ ತಡೆ ಹಾಕೋ ಹುನ್ನಾರ ಮಾಡ್ತಾನೆ ಸರ್. ಕೊನೆಯದಾಗಿ ನಮ್ಮ ಸಾಹೇಬರು, ಜಂಟಿ ನಿರ್ದೇಶಕ ಸಾಹೇಬರ ಹೆಸರಲ್ಲಿ ಇದು ಪಾಣಿ ಮ್ಯೂಟೇಷನ್ ಆಗಿದೆ. ಅವರು ದಯವಿಟ್ಟು ಇದನ್ನ ಪ್ಲಾನ್ ಅಂಡ್ ಎಸ್ಟಿಮೇಟ್ ಮಾಡಿ ಕಟ್ಟಿಸ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ಜೈ ಭೀಮ್ ಸರ್.